ನಮಸ್ಕಾರ. TET ಪರೀಕ್ಷಾ ಸಿದ್ಧತೆಗಾಗಿ 10ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಆಧಾರಿತವಾಗಿರುವಂತಹ 30 ಪ್ರಮುಖ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ಪ್ರಶ್ನೆಗಳು SSLC ಪರೀಕ್ಷೆಗೂ ಮತ್ತು TET ಪರೀಕ್ಷೆ ಹಾಗೂ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಹ ಉಪಯೋಗಕಾರಿಯಾಗಿರುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಇಲ್ಲಿ ಮೊದಲನೇ ಪ್ರಶ್ನೆ, ಬಿಹಾರದ ಕಣ್ಣೀರಿನ ನದಿ ಡ್ಯಾಶ್. ನಾಲ್ಕು ಆಯ್ಕೆಗಳನ್ನು ಗಮನಿಸಿ: ನರ್ಮದಾ, ದಾಮೋದರ್, ಕೋಸಿ, ಮಹಾನದಿ ಇರುವಂಥದ್ದು. ಬಿಹಾರದ ಕಣ್ಣೀರಿನ ನದಿ ಅಂತ ಹೇಳಿ ಕೋಸಿ ನದಿಗೆ ಕರೆಯುವಂಥದ್ದು ಆಗಿದೆ. ಹಾಗೆ ಇಲ್ಲಿ ದಾಮೋದರ್ ನದಿಯನ್ನು ನೋಡಿದಾಗ ಇದು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಆಗಿರುವಂಥದ್ದು. ಇನ್ನು ಮಹಾನದಿ ಒರಿಸ್ಸಾದ ಕಣ್ಣೀರಿನ ನದಿ ಆಗಿರುವಂಥದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಭಾಕ್ರಾನಂಗಲ್ ಯೋಜನೆಯನ್ನು ಈ ನದಿಗೆ ನಿರ್ಮಿಸಲಾಗಿದೆ. ಮಹಾನದಿ, ಸಟ್ಲಜ್, ತುಂಗಭದ್ರಾ, ನರ್ಮದಾ. ಸರಿಯಾಗಿರುವಂತಹ ಉತ್ತರ ಭಾಕ್ರಾನಂಗಲ್ ಯೋಜನೆಯನ್ನು ಸಟ್ಲೇಜ್ ನದಿಗೆ ನಿರ್ಮಿಸಲಾಗಿದೆ. ಇನ್ನು ಮೂರನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಎತ್ತರವಾದ ಅಣೆಕಟ್ಟು? ಭಾಕ್ರಾನಂಗಲ್, ಹಿರಾಕುಡ್, ಕೋಸಿ, ಕೃಷ್ಣಾ ಮೇಲ್ದಂಡೆ. ಸರಿಯಾಗಿರುವಂತಹ ಉತ್ತರ ಭಾರತದಲ್ಲಿ ಅತ್ಯಂತ ಎತ್ತರವಾದ ಅಣೆಕಟ್ಟು ಭಾಕ್ರಾನಂಗಲ್. ಇನ್ನು ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಉದ್ದವಾದ ಅಣೆಕಟ್ಟು? ನಾಲ್ಕು ಆಯ್ಕೆಗಳನ್ನು ಗಮನಿಸಿ: ಭಾಕ್ರಾನಂಗಲ್, ಹಿರಾಕುಡ್, ಕೋಸಿ, ನರ್ಮದಾ. ಸರಿಯಾಗಿರುವಂತಹ ಉತ್ತರ ಭಾರತದಲ್ಲಿ ಅತ್ಯಂತ ಉದ್ದವಾದ ಅಣೆಕಟ್ಟು ಹಿರಾಕುಡ್ ಅಣೆಕಟ್ಟು. ಇನ್ನು ಐದನೇ ಪ್ರಶ್ನೆ, ಭಾರತದಲ್ಲಿ ಭಿಲಾಯಿ ಹಾಗೂ ಬೊಕಾರೋ ಉಕ್ಕಿನ ಕಾರ್ಖಾನೆ ಸ್ಥಾಪನೆಗೆ ಸಹಾಯ ಮಾಡಿದ್ದ ರಾಷ್ಟ್ರ? ನಾಲ್ಕು ಆಯ್ಕೆಗಳನ್ನು ಗಮನಿಸಿ: ಅಮೆರಿಕ, ರಷ್ಯಾ, ಚೀನಾ, ಜಪಾನ್. ಸರಿಯಾಗಿರುವಂತಹ ಉತ್ತರ ಭಾರತದಲ್ಲಿ ಭಿಲಾಯಿ ಹಾಗೂ ಬೊಕಾರೋ ಉಕ್ಕಿನ ಕಾರ್ಖಾನೆ ಸ್ಥಾಪನೆಗೆ ಸಹಾಯ ಮಾಡಿದ ರಾಷ್ಟ್ರ ರಷ್ಯಾ ರಾಷ್ಟ್ರ. ಇನ್ನು ಆರನೇ ಪ್ರಶ್ನೆ, ಬಾಕ್ಸೈಟ್ ಅನ್ನು ಅದ್ಭುತ ಲೋಹ ಎಂದು ಕರೆಯಲು ಕಾರಣ ಇದು. ನಾಲ್ಕು ಆಯ್ಕೆಗಳನ್ನು ಗಮನಿಸಿ: ವೈವಿಧ್ಯಮಯ ಬಣ್ಣಗಳಿಂದ ಕೂಡಿರುತ್ತದೆ, ವೈವಿಧ್ಯಮಯ ಉಪಯೋಗಗಳಿಗಾಗಿ ಬಳಸಲ್ಪಡುವುದು, ಅತಿ ಕಡಿಮೆ ಅದಿರಿನಿಂದ ಹೆಚ್ಚು ಲೋಹ ಪಡೆಯುವುದು, ವೈವಿಧ್ಯಮಯ ವಸ್ತುಗಳಿಂದ ಮಿಶ್ರಣ ಹೊಂದಿದೆ. ಸರಿಯಾಗಿರುವಂತಹ ಉತ್ತರ ಬಾಕ್ಸೈಟ್ ಅನ್ನು ಅದ್ಭುತ ಲೋಹ ಅಥವಾ ಅಚ್ಚರಿ ಲೋಹ ಎಂದು ಕರೆಯಲು ಕಾರಣ ಇದು ವೈವಿಧ್ಯಮಯ ಉಪಯೋಗಗಳಿಗಾಗಿ ಬಳಸಲ್ಪಡುವುದು. ಆ ಕಾರಣದಿಂದಾಗಿ ಇದನ್ನು ಅದ್ಭುತ ಲೋಹ, ಅಚ್ಚರಿ ಲೋಹ ಅಂತೇಳಿ ಕರೆಯಲಾಗುತ್ತೆ. ಇನ್ನು ಏಳನೇ ಪ್ರಶ್ನೆ, ಕಾಗೆ ಬಂಗಾರವೆಂದು ಈ ಕೆಳಗಿನ ಯಾವ ಲೋಹವನ್ನು ಕರೆಯುತ್ತೇವೆ? ಅಬ್ರಕ್, ಬಾಕ್ಸೈಟ್, ಕಲ್ಲಿದ್ದಲು, ಮ್ಯಾಂಗನೀಸ್. ಸರಿಯಾಗಿರುವಂತಹ ಉತ್ತರ ಕಾಗೆ ಬಂಗಾರವೆಂದು ಅಬ್ರಕ್ ಲೋಹವನ್ನು ಕರೆಯುತ್ತೇವೆ. ಇನ್ನು ಎಂಟನೇ ಪ್ರಶ್ನೆ, ಮಾನವ ಅಭಿವೃದ್ಧಿ ಸೂಚಿಯು ಈ ಕೆಳಗಿನ ಯಾವುದನ್ನು ಆಧರಿಸಿಲ್ಲ?
ನಿರೀಕ್ಷಿತ ಜೀವಿತಾವಧಿ, ಜನಸಂಖ್ಯೆ, ಶೈಕ್ಷಣಿಕ ಸಾಧನೆ, ತಲಾ ಆದಾಯ ಅಥವಾ ಜೀವನ ಮಟ್ಟ. ಸರಿಯಾಗಿರುವಂತಹ ಉತ್ತರ ಜನಸಂಖ್ಯೆಯನ್ನ ಆಧರಿಸಿಲ್ಲ. ಇಲ್ಲಿ ಮಾನವ ಅಭಿವೃದ್ಧಿ ಸೂಚಿಯು ನಿರೀಕ್ಷಿತ ಜೀವಿತಾವಧಿ ಆಧರಿಸಿದೆ, ಶೈಕ್ಷಣಿಕ ಸಾಧನೆ ಆಧರಿಸಿದೆ, ತಲಾ ಆದಾಯ ಅಥವಾ ಜೀವನ ಮಟ್ಟವನ್ನು ಆಧರಿಸಿರುವಂತದ್ದಾಗಿದೆ, ಆದರೆ ಜನಸಂಖ್ಯೆಯನ್ನು ಆಧರಿಸಿಲ್ಲ. ಇನ್ನು ಒಂಬತ್ತನೇ ಪ್ರಶ್ನೆ, ಮಾನವನ ಜೀವನದ ಗುಣಮಟ್ಟವನ್ನು ಅಳೆಯುವುದಕ್ಕಾಗಿ ಇರುವ ಮಾನದಂಡ. ಆದಾಯ ಅಭಿವೃದ್ಧಿ ಸೂಚಿ, ಆರ್ಥಿಕ ಅಭಿವೃದ್ಧಿ ಸೂಚಿ, ಮಾನವ ಅಭಿವೃದ್ಧಿ ಸೂಚಿ, ಲಿಂಗ ಸಂಬಂಧಿ ಸೂಚಿ. ಸರಿಯಾಗಿರುವಂತಹ ಉತ್ತರ ಮಾನವನ ಜೀವನದ ಗುಣಮಟ್ಟವನ್ನು ಅಳೆಯುವುದಕ್ಕಾಗಿ ಇರುವ ಮಾನದಂಡ ಮಾನವನ ಅಭಿವೃದ್ಧಿ ಸೂಚಿ. ಇನ್ನು 10ನೇ ಪ್ರಶ್ನೆ, ಒಂದು ದೇಶದ ರಾಷ್ಟ್ರೀಯ ಆದಾಯವನ್ನು ಈ ಕೆಳಗಿನ ಯಾವುದರಿಂದ ಭಾಗಿಸುವುದರಿಂದ ತಲಾ ಆದಾಯವನ್ನು ಕಂಡುಹಿಡಿಯಲಾಗುತ್ತದೆ? ಸಂಪನ್ಮೂಲ, ಕೈಗಾರಿಕೆ, ಆರೋಗ್ಯ, ಜನಸಂಖ್ಯೆ. ಸರಿಯಾಗಿರುವಂತಹ ಉತ್ತರ ಒಂದು ದೇಶದ ರಾಷ್ಟ್ರೀಯ ಆದಾಯವನ್ನು ಈ ಕೆಳಗಿನ ಯಾವುದರಿಂದ ಭಾಗಿಸುವುದರಿಂದ ತಲಾ ಆದಾಯವನ್ನು ಕಂಡುಹಿಡಿಯಲಾಗುತ್ತದೆ ಅಂದಾಗ ಜನಸಂಖ್ಯೆಯಿಂದ ಭಾಗಿಸುವುದರಿಂದ. ಇನ್ನು 11ನೇ ಪ್ರಶ್ನೆ, ಭಾರತೀಯ ಹಸಿರು ಕ್ರಾಂತಿ ಪಿತಾಮಹ? Norman Borlaug, MS Swaminathan, Verghese Kurien, Pandit Jawaharlal Nehru. ಸರಿಯಾಗಿರುವಂತಹ ಉತ್ತರ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ MS Swaminathan. ಇನ್ನು 12ನೇ ಪ್ರಶ್ನೆ, ಭಾರತದ ನೈಜ ಅಭಿವೃದ್ಧಿಯೇ ಗ್ರಾಮಗಳ ಅಭಿವೃದ್ಧಿ ಎಂದವರು? ಮಹಾತ್ಮ ಗಾಂಧೀಜಿ, ವಿನೋಬಾ ಭಾವೆ, ನೆಹರು, ದಾದಾಬಾಯಿ ನೌರೋಜಿ. ಸರಿಯಾಗಿರುವಂತಹ ಉತ್ತರ ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದು ಗ್ರಾಮಗಳ ಅಭಿವೃದ್ಧಿ ಎಂದವರು ಮಹಾತ್ಮ ಗಾಂಧೀಜಿ. ಇನ್ನು 13ನೇ ಪ್ರಶ್ನೆ, ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಡ್ಯಾಶ್ ಸಂಸ್ಥೆಯು ನೀಡುತ್ತದೆ. ನಾಲ್ಕು ಆಯ್ಕೆಗಳನ್ನು ಗಮನಿಸಿ: ಕೇಂದ್ರ ಬ್ಯಾಂಕು, ಅಂಚೆ ಕಚೇರಿ, ಸಹಕಾರಿ ಬ್ಯಾಂಕು, ವಾಣಿಜ್ಯ ಬ್ಯಾಂಕು. ಸರಿಯಾಗಿರುವಂತಹ ಉತ್ತರ ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಅಂಚೆ ಕಚೇರಿ ನೀಡುತ್ತದೆ. ಇನ್ನು 14ನೇ ಪ್ರಶ್ನೆ, ಬ್ಯಾಂಕುಗಳ ತಾಯಿ? ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಭಾರತೀಯ ರಿಸರ್ವ್ ಬ್ಯಾಂಕ್, ಭೂ ಅಭಿವೃದ್ಧಿ ಬ್ಯಾಂಕ್, ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ. ಸರಿಯಾಗಿರುವಂತಹ ಉತ್ತರ ಬ್ಯಾಂಕುಗಳ ತಾಯಿ ಅಥವಾ ಬ್ಯಾಂಕುಗಳ ಬ್ಯಾಂಕು ಅಂತ ಹೇಳಿ ಭಾರತೀಯ ರಿಸರ್ವ್ ಬ್ಯಾಂಕ್ಗೆ ಕರೆಯಲಾಗುವಂಥದ್ದು. ಇದು ಎಲ್ಲ ಬ್ಯಾಂಕುಗಳನ್ನು ನಿಯಂತ್ರಿಸುವ ಕಾರಣಕ್ಕೋಸ್ಕರ ಇದನ್ನ ಬ್ಯಾಂಕುಗಳ ಬ್ಯಾಂಕು, ಬ್ಯಾಂಕುಗಳ ತಾಯಿ ಅಂತಲೂ ಸಹ ಅದಕ್ಕೆ ಕರೆಯಲಾಗುವಂತದ್ದಾಗಿದೆ. ಇನ್ನು 15ನೇ ಪ್ರಶ್ನೆ, ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ? ಠೇವಣಿ ಖಾತೆ, ಚಾಲ್ತಿ ಖಾತೆ, ಉಳಿತಾಯ ಖಾತೆ, ನಿಶ್ಚಿತ ಖಾತೆ. ಸರಿಯಾಗಿರುವಂತಹ ಉತ್ತರ ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ ಚಾಲ್ತಿ ಖಾತೆ. ಇನ್ನು 16ನೇ ಪ್ರಶ್ನೆ, ಅಪೋಲೋ ಆಸ್ಪತ್ರೆಯ ರೂವಾರಿಗಳು? ಅಂಬಾನಿ, ಏಕ್ತಾ ಕಪೂರ್, ಕುರಿಯನ್, ಡಾಕ್ಟರ್ ಪ್ರತಾಪ್ ರೆಡ್ಡಿ. ಸರಿಯಾಗಿರುವಂತಹ ಉತ್ತರ ಅಪೋಲೋ ಆಸ್ಪತ್ರೆಯ ರೂವಾರಿಗಳು ಡಾಕ್ಟರ್ ಪ್ರತಾಪ್ ರೆಡ್ಡಿ. ಇನ್ನು 17ನೇ ಪ್ರಶ್ನೆ, ವಿಪ್ರೋ ಸಂಸ್ಥೆಯ ಅಧ್ಯಕ್ಷರು? ಅಜೀಂ ಪ್ರೇಮ್ಜಿ, ನರೇಶ್ ಗೋಯಲ್, ಏಕ್ತಾ ಕಪೂರ್, ಧೀರುಭಾಯ್ ಅಂಬಾನಿ. ಸರಿಯಾಗಿರುವಂತಹ ಉತ್ತರ ವಿಪ್ರೋ ಸಂಸ್ಥೆಯ ಅಧ್ಯಕ್ಷರು ಅಜೀಂ ಪ್ರೇಮ್ಜಿ.
ಇನ್ನು 18ನೇ ಪ್ರಶ್ನೆ, ಉದ್ಯಮಗಾರಿಕೆ ಎಂದರೇನು? ಉದ್ಯಮದ ಸ್ಥಾಪನೆ, ಉದ್ಯಮದ ಸ್ಥಾಪನೆಗೆ ಕೈಗೊಳ್ಳುವ ಕ್ರಿಯೆ, ಉದ್ಯಮವನ್ನು ಮುಚ್ಚುವುದು, ಉದ್ಯಮದಿಂದ ನಿರ್ಗಮಿಸುವುದು. ಸರಿಯಾಗಿರುವಂತಹ ಉತ್ತರ ಉದ್ಯಮಗಾರಿಕೆ ಎಂದರೆ ಉದ್ಯಮದ ಸ್ಥಾಪನೆಗೆ ಕೈಗೊಳ್ಳುವ ಕ್ರಿಯೆ. ಇನ್ನು 19ನೇ ಪ್ರಶ್ನೆ, ಮಾನವ ಕುಲ ತಾನೊಂದೇ ಒಲಂ ಈ ವಾಕ್ಯವನ್ನು ವ್ಯಕ್ತಪಡಿಸಿದವರು? ಜನ್ನ, ಪಂಪ, ರನ್ನ, ಪೊನ್ನ. ಸರಿಯಾಗಿರುವಂತಹ ಉತ್ತರ ಮಾನವ ಕುಲ ತಾನೊಂದೇ ಒಲಂ ಈ ವಾಕ್ಯವನ್ನು ವ್ಯಕ್ತಪಡಿಸಿದವರು ಪಂಪ. ಇನ್ನು 20ನೇ ಪ್ರಶ್ನೆ, ಭಾರತದ ನೈಜ ಅಭಿವೃದ್ಧಿ ಎಂದರೆ ಗ್ರಾಮಗಳ ಅಭಿವೃದ್ಧಿ ಎಂದವರು? ಮಹಾತ್ಮ ಗಾಂಧೀಜಿ, ವಿನೋಬಾ ಭಾವೆ, ದಾದಾಬಾಯಿ ನವರೋಜಿ, ಜವಾಹರ್ಲಾಲ್ ನೆಹರು. ಭಾರತದ ನೈಜ ಅಭಿವೃದ್ಧಿ ಎಂದರೆ ಇದು ಗ್ರಾಮಗಳ ಅಭಿವೃದ್ಧಿ ಎಂದವರು ಮಹಾತ್ಮ ಗಾಂಧೀಜಿ. ಇನ್ನು 21ನೇ ಪ್ರಶ್ನೆ, ಆಫ್ರಿಕಾದ ಗಾಂಧಿ ಎಂದು ಪ್ರಸಿದ್ಧರಾದವರು? ಆಯ್ಕೆಗಳನ್ನು ಗಮನಿಸಿ. T.B. Cunha, Martin Luther King, Khan Abdul Ghaffar Khan, Nelson Mandela. ಸರಿಯಾಗಿರುವಂತಹ ಉತ್ತರ ಆಫ್ರಿಕಾದ ಗಾಂಧಿ ಎಂದು ಪ್ರಸಿದ್ಧರಾದವರು ನೆಲ್ಸನ್ ಮಂಡೇಲಾ. ಇನ್ನು 22ನೇ ಪ್ರಶ್ನೆ, ವಿಶ್ವ ವ್ಯಾಪಾರ ಸಂಘಟನೆಯ ಕೇಂದ್ರ ಕಚೇರಿ ಇರುವುದು ಡ್ಯಾಶ್. ನಾಲ್ಕು ಆಯ್ಕೆಗಳನ್ನು ಗಮನಿಸಿ. ಜಿನೇವಾ, ಪ್ಯಾರಿಸ್, ರೋಮ್, ನವದೆಹಲಿ. ಸರಿಯಾಗಿರುವಂತಹ ಉತ್ತರ ವಿಶ್ವ ವ್ಯಾಪಾರ ಸಂಘಟನೆ ಕೇಂದ್ರ ಕಚೇರಿ ಇರುವುದು ಜಿನೇವಾದಲ್ಲಿ. ಇನ್ನು 23ನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದ ಗವರ್ನರ್ ಜನರಲ್? ನಾಲ್ಕು ಆಯ್ಕೆಗಳನ್ನು ಗಮನಿಸಿ. Lord Curzon, Lord Dalhousie, Lord Wellesley, Lord Cornwallis. ಸರಿಯಾಗಿರುವಂತಹ ಉತ್ತರ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದ ಗವರ್ನರ್ ಜನರಲ್ ಲಾರ್ಡ್ ವೆಲ್ಲೆಸ್ಲಿ. ಇನ್ನು 24ನೇ ಪ್ರಶ್ನೆ, ಭದ್ರತಾ ಸಮಿತಿಯ ಖಾಯಂ ಸದಸ್ಯ ರಾಷ್ಟ್ರಗಳು. ಇಲ್ಲಿ ನಾಲ್ಕು ಪಟ್ಟಿಗಳನ್ನು ಕೊಟ್ಟಿರುವಂತದ್ದು. ಇಲ್ಲಿ ಖಾಯಂ ಸದಸ್ಯತ್ವ ಹೊಂದಿರುವಂತಹ ರಾಷ್ಟ್ರದ ಪಟ್ಟಿ ಯಾವುದು? 5 ಖಾಯಂ ಸದಸ್ಯತ್ವ ಹೊಂದಿರುವಂತಹ ರಾಷ್ಟ್ರಗಳಾಗಿರುವಂತದ್ದು, ವಿಟೋ ಪವರ್ ಹೊಂದಿರುವಂತಹ ರಾಷ್ಟ್ರಗಳು ಸಹ ಇವು ಆಗಿರುವಂತದ್ದು. ಈ ರಾಷ್ಟ್ರಗಳ ಪಟ್ಟಿಯನ್ನು ನೋಡಿದಾಗ ಸರಿಯಾಗಿರುವಂತಹ ಉತ್ತರ ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಮತ್ತು ಚೀನಾ. ಇವು ವಿಶ್ವಸಂಸ್ಥೆಯ ಖಾಯಂ ಸದಸ್ಯತ್ವ ಹೊಂದಿರುವಂತಹ, ಭದ್ರತಾ ಸಮಿತಿಯಲ್ಲಿ ಖಾಯಂ ಸದಸ್ಯತ್ವ ಹೊಂದಿರುವಂತಹ ರಾಷ್ಟ್ರಗಳು ಆಗಿರುವಂತದ್ದಾಗಿದೆ. ಇನ್ನು 25ನೇ ಪ್ರಶ್ನೆ, ಭಾರತದ ದೂರದರ್ಶನ ಕ್ಷೇತ್ರದ ರಾಣಿ ಎಂದು ಹೆಸರು ಪಡೆದವರು? ಕಿರಣ್ ಮಜುಮ್ದಾರ್ ಶಾ, ಏಕ್ತಾ ಕಪೂರ್, ಅಜೀಂ ಪ್ರೇಮ್ಜಿ, ಪ್ರಮೀಳಾ ದೇವಿ. ಸರಿಯಾದ ಉತ್ತರ ಭಾರತ ದೂರದರ್ಶನ ಕ್ಷೇತ್ರ ರಾಣಿ ಎಂದು ಹೆಸರು ಪಡೆದವರು ಏಕ್ತಾ ಕಪೂರ್. ಇನ್ನು 26ನೇ ಪ್ರಶ್ನೆ, ರಷ್ಯಾ ದೇಶದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೊಳಿಸಿದವರು? Lenin, Stalin, Hitler, Mussolini. ಸರಿಯಾಗಿರುವಂತಹ ಉತ್ತರ ರಷ್ಯಾ ದೇಶದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೊಳಿಸಿದವರು ಸ್ಟಾಲಿನ್. ಇನ್ನು 27ನೇ ಪ್ರಶ್ನೆ, ಚೀನಾದಲ್ಲಿ ನಡೆದ ಈ ಘಟನೆಯನ್ನು ಜಗತ್ತಿನ ಮಿಲಿಟರಿ ಕಾರ್ಯವ್ಯೂಹದಲ್ಲಿಯೇ ಅತ್ಯಂತ ವಿಶಿಷ್ಟವಾದ ಪ್ರಯೋಗ ಎಂದು ಪರಿಗಣಿಸಲಾಗಿದೆ. ಕಮ್ಯುನಿಸ್ಟರ ದೀರ್ಘ ಪಯಣ, ಮುನ್ನಡೆಯ ಮಹಾಜಿಗಿತ, ಸಾಂಸ್ಕೃತಿಕ ಕ್ರಾಂತಿ, ಪ್ರಜಾಪ್ರಭುತ್ವಕ್ಕಾಗಿ ನಡೆದ ಕ್ರಾಂತಿ. ಸರಿಯಾಗಿರುವಂತಹ ಉತ್ತರ ಕಮ್ಯುನಿಸ್ಟರ ದೀರ್ಘ ಪಯಣ. ಇನ್ನು 28ನೇ ಪ್ರಶ್ನೆ, ಭಾರತದ ಆರ್ಥಿಕ ಯೋಜನೆ ಪಿತಾಮಹ?
Doctor M S Swaminathan, doctor Norman Borlaug, Sir M Visvesvaraya, Rajaram Mohan Roy. ಸರಿಯಾಗಿರುವಂತಹ ಉತ್ತರ ಭಾರತದ ಆರ್ಥಿಕ ಯೋಜನೆ ಪಿತಾಮಹ ಸರ್ ಎಂ ವಿಶ್ವೇಶ್ವರಯ್ಯ. ಇನ್ನು 29ನೇ ಪ್ರಶ್ನೆ, ಹಸಿರು ಕ್ರಾಂತಿಯು ಇದನ್ನು ಸೂಚಿಸುತ್ತದೆ. ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಹೆಚ್ಚಳ, ಮೀನುಗಳ ಉತ್ಪಾದನೆಯಲ್ಲಿ ಹೆಚ್ಚಳ, ಹಾಲಿನ ಉತ್ಪಾದನೆಯಲ್ಲಿ ಹೆಚ್ಚಳ, ಮಾಂಸದ ಉತ್ಪಾದನೆಯಲ್ಲಿ ಹೆಚ್ಚಳ. ಸರಿಯಾಗಿರುವಂತಹ ಉತ್ತರ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಹೆಚ್ಚಳ ಆಗುವಂಥದ್ದು ಹಸಿರು ಕ್ರಾಂತಿಯಾಗಿದೆ. ಇನ್ನು 30ನೇ ಪ್ರಶ್ನೆ, ಕೊನೆಯ ಪ್ರಶ್ನೆಯಾಗಿರುವಂಥದ್ದು, ವಿಪ್ರೋ ತಂತ್ರಜ್ಞಾನ ಸಂಸ್ಥೆಯ ಅಧ್ಯಕ್ಷರು? ಏಕ್ತಾ ಕಪೂರ್, ಧೀರುಭಾಯ್ ಅಂಬಾನಿ, ನರೇಶ್ ಗೋಯಲ್, ಅಜೀಂ ಪ್ರೇಮ್ಜಿ. ಸರಿಯಾಗಿರುವಂತಹ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಪ್ರೋ ತಂತ್ರಜ್ಞಾನ ಸಂಸ್ಥೆಯ ಅಧ್ಯಕ್ಷರು ಅಜೀಂ ಪ್ರೇಮ್ಜಿ. ಇವಿಷ್ಟು ಪ್ರಶ್ನೆಗಳನ್ನ ನಾವು ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ನಾವು TET ಪರೀಕ್ಷಾ ಸಿದ್ಧತೆಗೆ ಸಂಬಂಧಿಸಿದಂತೆ ಶೈಕ್ಷಣಿಕ ಮನೋವಿಜ್ಞಾನ, ಸಮಾಜ ವಿಜ್ಞಾನ, ಬೋಧನಾ ಶಾಸ್ತ್ರ ಮತ್ತು ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂಥದ್ದು. ಒಂದು ವೇಳೆ ಆ ವಿಡಿಯೋಗಳು ವೀಕ್ಷಿಸಿದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ಆ ವಿಡಿಯೋಗಳನ್ನು ವೀಕ್ಷಿಸಬಹುದಾಗಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.